ಪೊಲೀಸ್ ಇಲಾಖೆಯಲ್ಲಿ ಒಬ್ಬ ಕರ್ಣ, ಈತನ ಸಮಾಜ ಸೇವೆಗೆ ಸೆಲ್ಯೂಟ್ ಹೊಡೆಯಲೇಬೇಕು. ಈತ ಪೊಲೀಸ್ ಪೇದೆಯಾಗಿ ಸರ್ಕಾರಿ ಕೆಲಸವನ್ನು ನಿರ್ವಹಿಸುವುದರ ಜೊತೆಗೆ ತನಗೆ ಸಿಗುವ ರಜೆ ದಿನಗಳಲ್ಲಿ ಬಡವರ ಸೇವೆ ಮಾಡುವುದರ ಮೂಲಕ ಎಲ್ಲರ ಗಮನವನ್ನು ಸೆಳೆದು ಆಧುನಿಕ ಕರ್ಣನಂತೆ ಬಿರುದನ್ನು ಪಡೆದುಕೊಂಡಿದ್ದಾರೆ. ಶಿಡ್ಲಘಟ್ಟ ತಾಲೂಕಿನ ಸಾದಲಿ ಹೋಬಳಿ ಎಸ್ ಗೊಲ್ಲಳ್ಳಿ ಗ್ರಾಮದ ಪ್ರಮೋದ್ ರೆಡ್ಡಿ, ತಂದೆ ರೈತ ನಂಜಪ್ಪ ರೆಡ್ಡಿ, ತಾಯಿ ಪಾರ್ವತಮ್ಮ. ಚಿಕ್ಕ ವಯಸ್ಸಿನಿಂದ ಮಾವ ಅಶ್ವಥ್ ರೆಡ್ಡಿ ಸಹಕಾರದಿಂದ ಬಿಇ ಸಿವಿಲ್ ಇಂಜಿನಿಯರಿಂಗ್ ಮಾಡಿದ್ದು, ಹುಟ್ಟಿನಿಂದಲೂ ಪರಮಶ್ರೀ ಮಹಾವಿಷ್ಣು ಭಕ್ತರಾಗಿ ದೈವಭಕ್ತಿಯಲ್ಲಿ ತೊಡಗಿಕೊಂಡು ಅಂದಿನಿಂದಲೂ ನಿಸ್ವಾರ್ಥದಿಂದ ದಾನ ಧರ್ಮ ಮಾಡಿ ಸಮಾಜ ಸೇವೆಯನ್ನು ಮೈಗೂಡಿಸಿಕೊಂಡಿದ್ದಾರೆ. ಕಳೆದ ಐದು ವರ್ಷದಿಂದ ಪೊಲೀಸ್ ಇಲಾಖೆಯಲ್ಲಿ ಸೇವೆಯನ್ನು ಸಲ್ಲಿಸುತ್ತಿದ್ದು, ತಮಗೆ ಬಂದ ಸಂಬಳದಲ್ಲಿ ಹತ್ತು ಪರ್ಸೆಂಟ್ರಷ್ಟು ಹಣವನ್ನು ಸಮಾಜ ಸೇವೆಗೆ ಮೀಸಲಿಟ್ಟಿದ್ದು, ಅದರಂತೆ ಮುಂದುವರೆಸಿಕೊಂಡು ಹೋಗುತ್ತಿರುವುದಾಗಿ ಸ್ಪಷ್ಟಪಡಿಸಿದರು. ವರದಿ ಪದ್ಮಾವತಿ, ಮಂಚೇನಹಳ್ಳಿ.